ನಾವಿವಾಗ ಮೈಸೂರಲ್ಲಿರುವ ಸ್ನೋ ಸಿಟಿಗೆ ಬಂದಿದ್ದೀನಿ ಲಿಯನ್ನು ಕರ್ಕೊಂಡು. ಬನ್ನಿ, ಹೇಗಿರುತ್ತೆ, ಹೇಗೆ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀವಿ ನೋಡೋಣ. ನಾನು ಎಲ್ಲ ಕಡೆ ಒಂದೊಂದು ದಿನ ಕರ್ಕೊಂಡು ಹೋಗ್ತೀನಿ.
ಇದು ಪಾರ್ಕಿಂಗ್ ಏರಿಯಾ. ತುಂಬಾ ಜಾಗ ಇಲ್ಲ, ಸ್ವಲ್ಪ ಚಿಕ್ಕದಾಗಿದೆ. ಒಂದು 50 ಕಾರ್ ನಿಲ್ಲಿಸುವಷ್ಟು ಜಾಗ ಇತ್ತು. ಮತ್ತೆ ನಾವು ನಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಲಿಯನ್ನ ಪವನ್ ಎತ್ಕೊಂಡಿದ್ದಾರೆ, ಎಂಜಾಯ್ ಮಾಡ್ಕೊಂಡು. ಅವನು ಮೈಸೂರಿಗೆ ಬಂದಾಗಿನಿಂದ ಸ್ನೋ ಸಿಟಿ ಸ್ನೋ ಸಿಟಿ ಅಂತ ಹೇಳ್ತಾ ಇದ್ದ ಲಿಯಾನು. ಸೊ ಅವನನ್ನು ಇವತ್ತು ಕರ್ಕೊಂಡು ಹೋಗುವ ಭಾಗ್ಯ ನಮ್ಗಾಯ್ತು. ಇವತ್ತು ಮಧ್ಯಾಹ್ನ ನಿದ್ದೆಯಿಂದ ಎದ್ದವನೇ ಅಮ್ಮ ಸ್ನೋ ಸಿಟಿ ಸ್ನೋ ಸಿಟಿ ಅಂತ ಇದ್ದ. ಅಷ್ಟೊತ್ತಿಗೆ ಪವನ್ ಫ್ರೆಂಡ್ಸು ಕಾಲ್ ಮಾಡಿದ್ರು, ಹೋಗೋಣ ಸ್ನೋ ಸಿಟಿಗೆ ಅಂತ. ಲಿಯನ್ಗಂತೂ ತುಂಬಾನೇ ಖುಷಿ ಆಯ್ತು ಸ್ನೋ ಸಿಟಿಗೆ ಹೋಗ್ತಾ ಇದೀವಿ ಅಂತ. ಅಲ್ಲಿ ತುಂಬಾನೇ, ನಾನು ಇವತ್ತು ವೀಕ್ ಡೇ ಆಗಿರೋದ್ರಿಂದ ತುಂಬಾ ಜನ ಇರಲ್ಲ ಅನ್ಕೊಂಡಿದ್ದೆ. ಎಷ್ಟು ಜನ ಇದ್ರು ಗೊತ್ತಾ? ಒನ್ ಅವರಿಗೆ ಒಂದೊಂದು ಸೆಷನ್ ಇರುತ್ತೆ. ಲೈಕ್ 1ರಿಂದ 2 ಆದ್ರೆ 2ರಿಂದ 3, 1 ಅವರ್ ನಮ್ಗೆ ಸ್ನೋ ಏರಿಯಾದಲ್ಲಿ ಆಟ ಆಡೋಕ್ ಬಿಡ್ತಾರೆ. ಮಕ್ಕಳದು ಹೈಟು ಚೆಕ್ ಮಾಡ್ತಾರೆ ನೋಡಿ. ವೀಕ್ ಡೇಸ್ ಅಲ್ಲಿ 350, ವೀಕೆಂಡ್ ಅಲ್ಲಿ 450 ಅಂತ ಇದೆ. ಮಕ್ಕಳಿಗೆ ಸಾಕ್ಸು, ನಮ್ಗೆ ಸಾಕ್ಸು, ಗ್ಲೌಸು, ಆಮೇಲೆ ಕೋಟು ಎಲ್ಲ ಕೊಡ್ತಾರೆ, ಅವ್ರದ್ದೇ ಇರುತ್ತೆ. ಬಟ್ ನಾವು ಚೆನ್ನಾಗಿರೋದನ್ನ ಆರಿಸ್ಕೊಂಡು ತಗೋಬೇಕು. ನಾನು ಹಾಕೊಂಡಿರೋದ್ರಲ್ಲಿ ಸ್ವಲ್ಪ ವಾಟರ್ ಇತ್ತು ಮತ್ತು ಜಾಕೆಟ್ ನಂಗೆ ಕೊಟ್ಟಿರೋದ್ರಲ್ಲಿ ಬಿಸಿ ಮಾಡಿ ಕೊಟ್ಟಿರೋ ತುಂಬಾ ಚೆನ್ನಾಗಿತ್ತು. ಒಳಗಡೆ ಹೋಗ್ತೀವಿ, ಎಷ್ಟು ಕೋಲ್ಡ್ ಇರುತ್ತೆ ಗೊತ್ತಾ? ನನ್ನ ಲಿಯಾನಿಗಂತೂ ಖುಷಿನೇ ಆಗೋಯ್ತು. ಸ್ವಲ್ಪ ಒಂದು 1 ಅವರ್ ಸೆಷನ್ ಅಲ್ಲಿ ಲಿಯಾನು, ನನ್ ಲಿಯಾನ್ಗೆ ಇವಾಗ 2.5 ವರ್ಷ, ಅವನು 20 ನಿಮಿಷ ಚೆನ್ನಾಗಿ ಆಡ್ದ ಆಯ್ತಾ. ಆಮೇಲೆ ಅವನಿಗೆ ತುಂಬಾನೇ ಲೈಕ್ ಕೋಲ್ಡ್ ಆಗೋಕ್ ಸ್ಟಾರ್ಟ್ ಆಯ್ತು. ಇಲ್ಲಿರೋ ಜರ್ಕಿನ್ಗಳು ಸ್ವಲ್ಪ ಅವ್ರು ಚೇಂಜ್ ಮಾಡಿದ್ರೆ ಒಳ್ಳೇದನ್ಸುತ್ತೆ. ಲೈಕ್ ಒಳ್ಳೆ ಕ್ವಾಲಿಟಿ, ತುಂಬಾ ಹಳೇದಾಗಿದೆ ಆಕ್ಚುಲಿ. ಕ್ವಾಲಿಟಿ ಚೆನ್ನಾಗಿರುತ್ತೆ, ಹಳೇದಾಗಿದೆ. ಅದು ಯಾವುದನ್ನು ಕರೆಕ್ಟ್ ಆಗಿ ಬಾಡಿಗೆ ನಿಲ್ತಾ ಇಲ್ಲ ನೋಡಿ, ಅದ್ರಲ್ಲಿ ಗಮ್ಮೆಲ್ಲ ಹೋಗ್ಬಿಟ್ಟಿದೆ. ಲಿಯಾನ್ಗೆ ನಾವು ಒಂದ್ 20 ಸತಿ ಹಂಗೆ ಹಾಕಿದ್ದೀವಿ. ಅವಂದ್ ಆಮೇಲೆ ಅದ್ ಗಮ್ಮೆಲ್ಲ ಹೋಗ್ತಾ ಇತ್ತಾ, ಶೂ ಒಳಗಡೆ ಕೈ ಒಳಗಡೆ ಎಲ್ಲ ಅವನಿಗೆ ಪಾಪ ವಾಟರ್ ಇದು ಐಸ್ ಹೋಗ್ತಾ ಇತ್ತು. ಅದಕ್ಕೆ ಅಳೋಕ್ ಸ್ಟಾರ್ಟ್ ಮಾಡ್ದ. 20 ಮಿನಿಟ್ಸ್ ಚೆನ್ನಾಗಿ ಆಟ ಆಡ್ದ. ಚಿಕ್ಕ ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ರು. ಬಟ್ ಸ್ವಲ್ಪ ಬಟ್ಟೆ ಕ್ವಾಲಿಟಿ ಇಂಪ್ರೂವ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೀವುಗಳು ಒಂದ್ಸತಿ ವಿಸಿಟ್ ಮಾಡಿ ಮೈಸೂರಲ್ಲಿದ್ರೆ, ಇಲ್ಲ ಮೈಸೂರು ಬೆಂಗಳೂರು ಯಾರಾದ್ರೂ ಮೈಸೂರಿಗೆ ಟ್ರಿಪ್ ಬಂದೇ ಬರ್ತಿರಲ್ಲ, ಆವಾಗ ಒಂದ್ಸಲ ಸ್ನೋ ಸಿಟಿಗೆ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಸೆಕೆಗಾಲದಲ್ಲಂತೂ ಇಲ್ಲಿಗೆ ಬಂದ್ರೆ ತುಂಬಾನೇ ತಂಪು ಅನ್ಸುತ್ತೆ. ನನಗೂ ತುಂಬಾನೇ ಕೋಲ್ಡ್ ಆಯ್ತು. ನಂದು ಫೋನು ಬಿತ್ತು ಆಯ್ತಾ, ಲೈಕ್ ಬಿತ್ತು ಫುಲ್ ವಾಟರ್ ಆಗ್ಬಿಟ್ಟಿದೆ. ಅಲ್ಲೇ ಫೋಟೋಗ್ರಾಫರ್ಸ್ ಇರ್ತಾರೆ, ನಿಮ್ದು ಫೋಟೋನು ಚೆನ್ನಾಗಿ ತೆಗಿತಾರೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಆಯ್ತು, ರೇಟ್ ಸ್ವಲ್ಪ ಕಾಸ್ಟ್ಲಿ ಆಯ್ತು. ಲೈಕ್ 750 ರುಪೀಸ್ ಒಂದು ಫೋಟೋಕ್ಕೆ ಅಂತೆ, ತುಂಬಾ ಕಾಸ್ಟ್ಲಿ ಆಯ್ತು. ಬಟ್ ಚೆನ್ನಾಗಿತ್ತು, ನಾನಂತೂ ಎಂಜಾಯ್ ಮಾಡಿದೆ, ಲಿಯಾನು ಎಂಜಾಯ್ ಮಾಡ್ದೆ, ಪವನು ತುಂಬಾ ಎಂಜಾಯ್ ಮಾಡಿದ್ರು.
ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಒಂದ್ಸತಿ ಆದ್ರೂ ಬರ್ಬೇಕು ನಾವು. ನೋಡಿ ಎಷ್ಟೊಂದು ಚಳಿ ಇತ್ತು ಗೊತ್ತಾ. ಮತ್ತೆ ವೆರೈಟಿ ವೆರೈಟಿ ಗೇಮ್ಸು ಇತ್ತು ಅಲ್ಲಿ ಮೇಲ್ಗಡೆ ಆಟ ಆಡೋಕೆ. ಸ್ವಿಂಗ್ ಇತ್ತು, ಸ್ಲೈಡ್ ಇತ್ತು, ಆಮೇಲೆ ಬೈಕ್ ಇತ್ತು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಲಿಯಾನಿಗೂ ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ಇಷ್ಟಪಟ್ಟು ಆಟ ಆಡ್ದೆ. ಇದೆಲ್ಲ ಸ್ಟಾರ್ಟಿಂಗ್ ವಿಡಿಯೋ. ಆಮೇಲೆ ನೋಡಿ ಆ ಒಂದು ಜಕ್ಕಿ ನೋಡಿ ಹೆಂಗೆ ಬೀಳ್ತಾ ಇದೆ ಅಂತ. ಇದು ನಂಗೆ ಸ್ವಲ್ಪ ಬೇಜಾರಾಗೋಯ್ತು. ಆ ಚಿಕ್ಕ ಮಗುದೂ ಅಷ್ಟೇ. ಅಲ್ಲಿ ತುಂಬಾ ತುಂಬಾ ಚಿಕ್ಕ ಚಿಕ್ಕ ಕ್ಯೂಟ್ ಕ್ಯೂಟ್ ಮಕ್ಕಳೆಲ್ಲ ಇದ್ರು.
ಚೆನ್ನಾಗಿ ಇಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ. ಚೆನ್ನಾಗಿದೆಯಾ ಎಕ್ಸ್ಪೀರಿಯನ್ಸು?
ಹಿಮಾಚಲ್ ಪ್ರದೇಶ.
ಹೌದಾ, ತಣ್ಣಗಿದ್ಯಾ? ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ಯಾ? ಓ ಮೈ ಗಾಡ್, ಗುಡ್.
ಹಿಮಾಚಲ್ ಪ್ರದೇಶ ಮತ್ತೆ ಕಾಶ್ಮೀರ್.
ಹೌದಾ, ವೆರಿ ಗುಡ್, ವೆರಿ ಗುಡ್. ಹಿಂಗೆ ಟ್ರಾವೆಲ್ ಮಾಡ್ತಾ ಇರ್ಬೇಕಾಯ್ತಾ?
ಕೆಫೆಟೇರಿಯಾದ ಹತ್ರ ಇಲ್ಲಿ ಬಂದೆಲ್ಲ ಕೆಲವು ಫೋಟೋಸ್ ಎಲ್ಲ ತೆಗಿದ್ವಿ. ಇಲ್ಲಿ ಕೆಫೆಟೇರಿಯನ್ ಇದೆ, ಸ್ವಲ್ಪ ಫುಡ್ ಕಾಸ್ಟ್ಲಿ ಇರುತ್ತೆ. ನಾನು ಅದಕ್ಕೆ ಲಿಯಾನ್ಗೆ ಔಟ್ ಸೈಡ್ ಅಲ್ಲಿ ಅವ್ನು ಪಿಜ್ಜಾ ಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೆ ಡಾಮಿನೋಸ್ ಅಲ್ಲಿ ಅವನಿಗೆ ಕಾರ್ನ್ ಪಿಜ್ಜಾ ತೆಗೆದುಕೊಟ್ಟೆ. ಆಕ್ಚುಲಿ ಇವಾಗಿನ ಮಕ್ಳಿಗೆ ಜಂಕ್ ಫುಡ್ ಅಂದ್ರೆ ತುಂಬಾನೇ ಇಷ್ಟ ಇರುತ್ತೆ. ನನ್ನ ಮಗನೂ ಸ್ವಲ್ಪ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ. ಪಿಜ್ಜಾ ಮತ್ತೆ ಹ್ಯಾಂಡ್ ಬರ್ಗರ್ ಅಂದ್ರೆ ಅವನಿಗೆ ತುಂಬಾನೇ ಇಷ್ಟ. ಇವತ್ತು ಆಫ್ಟರ್ ಲಾಂಗ್ ಟೈಮ್ ಅವನು ತಿಂತಾ ಇರೋದು, ಅದಕ್ಕೆ ಕೇಳಿದ್ನಲ್ಲ ಅಂತ ಕೊಡಿಸ್ದೆ. ಅಲ್ಲಿ ತುಂಬಾನೇ ವೇಟಿಂಗ್ ಇತ್ತು. ಒಂದು 10 ಮಿನಿಟ್ಸ್ ನಾನು ಲಿಯನ್ ವೇಟ್ ಮಾಡಿದೆ. ನಾನು ವೇಟ್ ಮಾಡೋದ್ರಲ್ಲೆಲ್ಲ ತುಂಬಾನೇ ಹಿಂದೆ. ನನ್ನ ಮಗನಿಗೋಸ್ಕರ ನಾನು ವೇಟ್ ಮಾಡಿ ತಗೊಂಬಂದೆ. ಅವನು ಎಂಜಾಯ್ ಮಾಡ್ಕೊಂಡು ಒಂದು ಚಿಕ್ಕ ಪಿಜ್ಜಾನ ತಿಂದ.
ಹೆಂಗಿದೆ?
ಚೆನ್ನಾಗಿತ್ತು. ಕೂಗು ಸ್ನೋ ಸಿಟಿ ಹೇಗಿತ್ತು? ಚೆನ್ನಾಗಿತ್ತಾ?
ಇಲ್ಲಿ ನೋಡ್ಕೊಂಡು ಹೇಳು.
ಫೋನ್ ನೋಡ್ಕೊಂಡು ಹೇಳಿ, ಹೆಂಗಿತ್ತು ಸ್ನೋ ಸಿಟಿ? ಈಗ ಥಮ್ಸ್ ಅಪ್ಪ. ಎಸ್, ಇವಾಗ ಏನ್ ಬೇಕು? ತುಂಬಾ ಚೆನ್ನಾಗಿತ್ತು snow city, Mysuru snow city. ನೀವು ವೀಕೆಂಡ್ ಅಲ್ಲಿ ಬಂದ್ರೆ 450 ರುಪೀಸು, ವೀಕ್ ಡೇ ಅಲ್ಲಿ ಬಂದ್ರೆ 350 ರುಪೀಸು ಅಲ್ವಾ?
ನಾ
350 ತಾನೆ?
ಏನೇನೋ ಹೇಳ್ಬೇಡ, ನೋಡ್ಕೊಂಡು ಮನೇಲಿ ಹೋಗು.
ನಾನು ಅಲ್ಲಿ ಹೇಳಿದೆ. ಹೌದೌದು, ನಾನು ಅಲ್ಲಿ ನೋಡಿದ್ದೀನಿ. ಆಯ್ತು, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.